Hi hello friends welcome back to Mansi ms fashion ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್ ಇವತ್ತಿನ ಕಲೆಕ್ಷನ್ಸ್ ಏನು ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ನಕ್ಲೇಸ್ ಕಲೆಕ್ಷನ್ಸ್ ಆಗಿರುತ್ತೆ ಈ ಒಂದು ನಕ್ಲೇಸ್ ಬಂದು ನಮಗೆ ಧನಲಕ್ಷ್ಮಿ ಜ್ಯುವೆಲ್ಲರ್ಸ್ ಅವ್ರದ್ದು ಏಳುವರೆ ಗ್ರಾಮಲ್ಲಿ ಇರ್ತಕ್ಕಂಥದ್ದು ಚಾಂದ್ಬಾಲಿ ಡಿಸೈನು ಪಿಕಾಕ್ ಡಿಸೈನ್ ಎಲ್ಲ ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್ ಹ್ಯಾಂಗಿಂಗ್ ಆಗಿ ಗ್ರೀನ್ ಬೀಡ್ಸನ್ನು ಕೊಟ್ಟಿರ್ತಕ್ಕಂಥದ್ದು ಬ್ಯಾಕ್ ಚೈನ್ ಇಲ್ಲ ಕಡಿಮೆ ಗ್ರಾಮ್ ಇರೋದ್ರಿಂದ ಆ, ಈ ಒಂದು ಕಲೆಕ್ಷನ್ಸ್ ಏನು ನೋಡ್ತಾ ಇದ್ರೆ ಇದು ಬಂದು ಬಲ್ಗುಂಜಿ ಜ್ಯುವೆಲರ್ಸ್ ಅವ್ರದ್ದು ಐದು ಗ್ರಾಮು ಇನ್ನೂರು ಮಿಲಿನಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್ ಇದೆ ನಕ್ಲೆಸ್ ಅಂತ ಹೇಳಲ್ಲ ಆ, ಒಂಥರ ಚೈನ್ ಸ್ಟೈಲಿಶ್ ಆಗಿದೆ ಅಂತ ಹೇಳ್ಬೋದು ನೀವು ಪಾರ್ಟಿ ವೇರ್ ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗ್ಬೋದು ಸಿಂಪಲ್ಲಾಗಿ ಯುನೀಕ್ ಆಗಿ ಮಾಡ್ರನ್ ಡ್ರೆಸ್ ಮೇಲೂ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಆ ರೀತಿ ಇರ್ತಕ್ಕಂಥದ್ದು ನೋಡ್ಬೋದು ಹ್ಯಾಂಗಿಂಗ್ ಆಗಿ ನಮಗೆ ಒಂದು ಚಿಕ್ಕದು ಒಂದು ದೊಡ್ಡದು ಆ ಥರ ಪೋಣಿಸಿ ಮಾಡಿದ್ದಾರೆ ಫ್ರೆಂಡ್ಸ್ ಒಂಥರ ಮಾವಿನಕಾಯಿ ಡಿಸೈನಲ್ಲಿ ಚೆನ್ನಾಗಿದೆ ವೆಯ್ಟ್ ಕಡಿಮೆ ಇರೋದ್ರಿಂದ ಚೈನ್ ಅಷ್ಟು ಗಟ್ಟಿ ಇರಲ್ಲ ಫ್ರೆಂಡ್ಸ್ ಆ ರೀತಿ ಇರ್ತಕ್ಕಂಥದ್ದು ಸ್ವಲ್ಪ ಲೆಂತ್ ಕೂಡ ಇದೆ ಆ, ನೀವು ಬೇಕಂದರೆ ಶಾಪನ್ನ ಕಾಂಟ್ಯಾಕ್ಟ್ ಮಾಡಿ ಇಲ್ಲ ವಿಸಿಟ್ ಮಾಡಿ ಎಲ್ಲ ಶಾಪಲ್ಲೂ ಆಲ್ಮೋಸ್ಟ್ ಶಿಪ್ಪಿಂಗ್ ಇರುತ್ತೆ ಫ್ರೆಂಡ್ಸ್ ಇವಾಗ ಶಿಪ್ಪಿಂಗ್ ಕೂಡ ಮಾಡಿಕೊಡ್ತಾರೆ ನೆಕ್ಸ್ಟ್ ಕಲೆಕ್ಷನ್ಸ್ ಏನು ನೋಡ್ತಾ ಇದ್ದೀರಾ ಇದು ಬಂದು ಗಣೇಶ್ ಜ್ಯುವೆಲರ್ಸ್ ಅವ್ರದ್ದು ಹತ್ತು ಗ್ರಾಮಿಂದ ಹನ್ನೊಂದು ಗ್ರಾಮ್ ಒಳಗಡೆನೆ ಬರ್ತಕ್ಕಂಥದ್ದಾಗಿರುತ್ತೆ ಇದ್ರದ್ದು ಏನಪ್ಪ ಅಂತ ಅಂದರೆ ಒಂಥರ ಡಿಫ್ರೆಂಟಾಗಿ ಕೊಟ್ಟಿರ್ತಕ್ಕಂಥ ಜುಮ್ಕಿಯನ್ನು ಹ್ಯಾಂಗಿಂಗ್ ಆಗಿ ಕೊಟ್ಟಿದ್ದಾರೆ ಒಂದು ಸಿಂಪಲ್ ಆಗಿ ಗ್ರೀನ್ ಬೀಡ್ಸಲ್ಲಿ ಇರ್ತಕ್ಕಂಥದ್ದು ಆ, ನೋಡ್ಬೋದು ವಿತ್ ಡೀಟೇಲಿಂಗ್ ಆಗಿ ಗಂಡು ಬೇರುಂಡ ಡಿಸೈನ್ ಇರ್ತಕ್ಕಂಥದ್ದು ಇದು ಹನ್ನೊಂದು ಗ್ರಾಮಲ್ಲಿ ಇದೆ ಫ್ರೆಂಡ್ಸ್ ಇದು ಲಕ್ಷ್ಮಿ ಅಮ್ಮನವ್ರ ಡಿಸೈನು ಹ್ಯಾಂಗಿಂಗ್ ಆಗಿ ಗ್ರೀನ್ ಕಲರ್ ಬೀಡ್ಸ್ ನಾವು ಯೂಸ್ ಮಾಡಿರ್ತಕ್ಕಂಥದ್ದು ವಿತ್ ಚೆನ್ನಾಗಿದೆ ನೋಡ್ಲಿಕ್ಕೊಂದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ವೇರ್ ಮಾಡಿದ್ರೆ ಹತ್ತು ಗ್ರಾಮಿಗೆ ಟೋಟಲಿ ಒಂಥರ ಹೆವಿ ಕಂಡು ಲುಕ್ ಕೊಡ್ತಾ ಇದೆ ಅಂತ ಹೇಳ್ಬೋದು ಬ್ಯಾಕ್ ಚೈನ್ ಇಲ್ಲ ಫ್ರೆಂಡ್ಸ್ ಬೇಕು ಅಂದರೆ ನೀವು ಇನ್ಕ್ಲೂಡ್ ಮಾಡ್ಕೋಬೋದು ಆ, ಬೇಕಂದರೆ ಶಾಪನ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್ ಇದು ಬಂದು ಬಲ್ಗುಂಜಿ ಜ್ಯುವೆಲರ್ಸ್ ಅವ್ರದ್ದು ಇಪ್ಪತ್ತ್ಮೂರು ಗ್ರಾಮು ಎಂಟುನೂರು ಮಿಲಿನಲ್ಲಿ ಇರ್ತಕ್ಕಂಥದ್ದು ಅಪ್ರಾಕ್ಸಿಮೇಟ್ಲಿ ಬ್ಯಾಕ್ ಚೈನ್ ಎಲ್ಲ ಹಾಕ್ಸಿದ್ರೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ಗ್ರಾಮೇ ಆಗೋಗುತ್ತೆ ಹೆವಿ ಇದೆ ಬಟ್ ಲುಕ್ಕಿಂಗ್ ವೈಸ್ ತುಂಬ ಚೆನ್ನಾಗಿದೆ ಡೀಟೇಲಿಂಗ್ ಎಲ್ಲ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ ಪಾಲಿಶಿಂಗ್ ಸ್ವಲ್ಪ ಬ್ಲ್ಯಾಕಿಶ್ ಪಾಲಿಶಿಂಗಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್ ಆ್ಯಂಟಿಕ್ಕಲ್ಲೇ ಒಂದು ಸ್ವಲ್ಪ ಬ್ಲ್ಯಾಕಿಶ್ ಡಿಸೈನಲ್ಲಿ ಪಾಲಿಶಿಂಗ್ ಇರ್ತಕ್ಕಂಥದ್ದಾಗಿರುತ್ತೆ ಇದು ನೀವು ನೋಡ್ಬೋದು ಮೆರೂನ್ ಕಲರ್ ಬೀಡ್ಸ್ನ ಅಲ್ಲಲ್ಲೇ ಹಾಕಿರ್ತಕ್ಕಂಥದ್ದು ವಿತ್ ಪಿಕಾಕ್ ಡಿಸೈನ್ ಕೂಡ ಇದೆ ಹಾಗೆಯೇ ಲಕ್ಷ್ಮಿ ಅಮ್ಮನವರ ಒಂದು ಡಿಸೈನ್ ಕೂಡ ಇದರಲ್ಲಿ ಇರ್ತಕ್ಕಂಥದ್ದು ಹ್ಯಾಂಗಿಂಗ್ ಆಗಿ ನಮಗೆ ಗೋಲ್ಡ್ ಬಾಲನ್ನೇ ಕೊಟ್ಟಿದ್ದಾರೆ ಫ್ರೆಂಡ್ಸ್ ನೀವು ಬೇಕಂದರೆ ಬ್ಯಾಕ್ ಚೈನ್ ಇನ್ಕ್ಲೂಡ್ ಮಾಡ್ಕೋಬೋದು ಆ, ಈ ಒಂದು ಜ್ಯುವೆಲರಿನೂ ಅಷ್ಟೇ ನಮಗೆ ಬಲ್ಗುಂಜಿ ಜ್ಯುವೆಲರ್ಸ್ ಆಗಿರುತ್ತೆ ಇದು ಬಂದು ಕಾಸನ್ನ ಕೆಳಗಡೆ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಒಂದು ಲೇಯರ್ ಒಂದು ಲೇಯರ್ ಲಕ್ಷ್ಮಿ ಅಮ್ಮನವ್ರ ಡಿಸೈನು ಪಾಲಿಶಿಂಗ್ ನೋಡ್ಬೋದು ಒಂಥರ ಆ್ಯಂಟಿಕ್ ಪಾಲಿಶಿಂಗಲ್ಲಿ ಇರ್ತಕ್ಕಂಥದ್ದು ಲಕ್ಷ್ಮಿ ಅಮ್ಮನವ್ರದ್ದು ಹತ್ತೊಂಬತ್ತು ಗ್ರಾಮಲ್ಲಿ ಹತ್ತೊಂಬತ್ತುವರೆ ಅಪ್ರಾಕ್ಸಿಮೇಟ್ಲಿ ಇಪ್ಪತ್ತು ಗ್ರಾಮಲ್ಲಿ ಇರ್ತಕ್ಕಂಥದ್ದು. ಆ, ಈ ಒಂದು ನೆಕ್ಲೆಸ್ ಬಂದು ನಮಗೆ ಹತ್ತು ಗ್ರಾಮ್ ಎಂಟುನೂರು ಮಿಲಿನಲ್ಲಿ ಇರ್ತಕ್ಕಂಥದ್ದು, P S G gold jewellers ಅವ್ರದ್ದು. ಗ್ರೀನ್ ಬೀಡ್ಸ್ ಏನಿಲ್ಲ ಫ್ರೆಂಡ್ಸ್, ಇದರಲ್ಲಿ ಪಿಂಕ್ ಬೀಡ್ಸ್ ಇರ್ತಕ್ಕಂಥದ್ದು. ಹ್ಯಾಂಗಿಂಗ್ ಆಗಿ ಗೋಲ್ಡ್ ಬಾಲ್ನೇ ಕೊಟ್ಟಿರ್ತಕ್ಕಂಥದ್ದಾಗಿರುತ್ತೆ. ನೆಕ್ಸ್ಟ್ ಇದು ಬಂದು ಹತ್ತು ಗ್ರಾಮ್ ಏಳ್ನೂರು ಮಿಲಿನಲ್ಲಿ ಇರ್ತಕ್ಕಂಥದ್ದು. ಆ, ಇದೊಂಥರ ನ್ಯೂ ಲುಕ್ಕಿಂಗ್ ಆಗಿ ಇದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಹತ್ತು ಗ್ರಾಮ್ ಏಳ್ನೂರು ಮಿಲಿ ಗ್ರಾಮಲ್ಲಿ ಇರ್ತಕ್ಕಂಥ ಈ ಒಂದು ಜ್ಯುವೆಲರಿ ಬಂದು ಬಲ್ಗುಂಜಿ ಜ್ಯುವೆಲರ್ಸ್ ಅವ್ರದ್ದು. ನೋಡ್ಬೋದು, ಒಂಥರ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಂಥರ ಸ್ಟೈಲಿಶ್ ಆಗಿದೆ. ಎಲ್ಲ ಡ್ರೆಸ್ಗೂ ನಿಮಗೆ ಮ್ಯಾಚಿಂಗ್ ಆಗುತ್ತೆ ಇದು ಅಂತ ಹೇಳ್ಬೋದು. ಇದು ಬಂದು ಹಾರ್ಟ್ ಶೇಪಲ್ಲಿ ಹ್ಯಾಂಗಿಂಗ್ ಕೊಟ್ಟು ಮಾಡಿರ್ತಕ್ಕಂಥದ್ದು, ಎಂಟು ಗ್ರಾಮ್ ಇನ್ನೂರು ಮಿಲಿನಲ್ಲಿ ಬಲ್ಗುಂಜಿ ಜ್ಯುವೆಲರ್ಸ್ ಅವ್ರದ್ದೇನೆ. ಆ, ನೀವು ಬೇಕಂದರೆ ಶಾಪನ್ನ ವಿಸಿಟ್ ಮಾಡಿ, ಇಲ್ಲ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಇದು ನೋಡ್ತಾ ಇದ್ರೆ ಬ್ಯಾಕ್ ಚೈನ್ ಇಲ್ಲ, ಬೇಕಂದರೆ ಇನ್ಕ್ಲೂಡ್ ಮಾಡ್ಕೋಬೋದು. ನೆಕ್ಸ್ಟ್ ಇದು ಅಷ್ಟೇ, ಬಲ್ಗುಂಜಿ ಜ್ಯುವೆಲರ್ಸ್ ಅವ್ರದ್ದು. ಇದು ಬಂದು ಏಳುವರೆ ಗ್ರಾಮಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಹ್ಮ್, ಇದಕ್ಕೂ ಅಷ್ಟೇ ಫ್ರೆಂಡ್ಸ್, ಬ್ಯಾಕ್ ಚೈನ್ ಇಲ್ಲ. ಲಕ್ಷ್ಮೀ ಅಮ್ಮನವರನ್ನ ಡಿಸೈನು ಮತ್ತು ಪಿಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್ ಈ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಎರಡಿದೆ ಫ್ರೆಂಡ್ಸ್, ನೋಡ್ಬೋದು. ಹ್ಮ್, ಸಾಕಷ್ಟು ಡಿಸೈನ್ಸ್ ಇದರಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಪಾಲಿಶಿಂಗ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಫ್ರೆಂಡ್ಸ್. ಎಲ್ಲನೂ ಹತ್ತು ಗ್ರಾಮ್ ಒಳಗಡೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ಇದು ಬಂದು ರಾಜಶ್ರೀ ಜ್ಯುವೆಲರ್ಸ್ ಅವ್ರದ್ದು, ಒಂಬತ್ತು ಗ್ರಾಮಲ್ಲಿ ಇರ್ತಕ್ಕಂಥದ್ದು ಫ್ರೆಂಡ್ಸ್. ಚೆನ್ನಾಗಿದೆ, ಒಂಥರ ಯುನಿಕ್ ಆಗಿದೆ ಲೀಫ್ ಡಿಸೈನು. ಇದು ಬಂದು ನಂದಿ ಜ್ಯುವೆಲರ್ಸ್ ಅವ್ರದ್ದು, ಹತ್ತುವರೆ ಗ್ರಾಮಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ನೀವು ನೋಡ್ತಾ ಹೋಗ್ತಾ ಇದ್ದೀರಾ ವೇರ್ ಮಾಡಿದ್ರೆ ಯಾವ ರೀತಿ ಇದೆ ಅಂತ. ವಿತ್ ಪಿಕಾಕ್ ಡಿಸೈನಲ್ಲಿ ಇರ್ತಕ್ಕಂಥದ್ದಾಗಿರುತ್ತೆ. ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ನೆಕ್ಸ್ಟ್ ಈ ಒಂದು ಕಲೆಕ್ಷನ್ಸ್ ಕೂಡ ನಮಗೆ ಬಲ್ಗುಂಜಿ ಜ್ಯುವೆಲರ್ಸ್ ಅವ್ರದ್ದು. ಅಪ್ರಾಕ್ಸಿಮೇಟ್ಲಿ ಒಂದು ನಮಗೆ ಹನ್ನೆರಡರಿಂದ ಹದಿಮೂರು ಗ್ರಾಮಲ್ಲಿ ಬರುತ್ತೆ ಫ್ರೆಂಡ್ಸ್ ಇದು. ಆ ಥರ ಇರ್ತಕ್ಕಂಥದ್ದು, ಡಬಲ್ ಲೇಯರಲ್ಲಿ ಇರ್ತಕ್ಕಂಥದ್ದು. ಬೀಡ್ಸನ್ನು ಮತ್ತು ಸ್ಟೋನನ್ನು ಎಲ್ಲ ಜಾಸ್ತಿ ಉಪಯೋಗಿಸಿ ಮಾಡಿರ್ತಕ್ಕಂಥ ಒಂದು ಬ್ಯೂಟಿಫುಲ್ ಪ್ರಿಟಿ ಡಿಸೈನ್ ಇದೆ. ಮಾಂಗ್ಟಿಕ್ ಆಗಿ ಕೂಡ ಯೂಸ್ ಮಾಡ್ಬೋದು. Thank you for watching.